ಇಲ್ಲಿ ಭ್ರಷ್ಟಾಚಾರ ಆಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಹಾಗಾಗಿ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇದೀವಿ, ನೇರವಾಗಿ ನೀವು ಭ್ರಷ್ಟಾಚಾರ ಮಾಡ್ತಿದ್ದೀರಾ, ನಮಗೆ ಲಭ್ಯವಿರುವಂತಹ ದಾಖಲೆ ಆಧಾರಿತವಾಗಿ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ, ನೇರವಾಗಿ ಗ್ರಾಹಕರ ಜೇಬಿನಿಂದ ಹಣವನ್ನು ಲೂಟಿ ಮಾಡ್ತಾ ಇದ್ದೀರಾ. ನೇರವಾಗಿ ನಿಮ್ಗೆ ಹೇಳೋದಾದ್ರೆ ನೇರವಾಗಿ ನೀವು ಲೂಟಿ ಮಾಡ್ತಿದ್ದೀರಾ, ಕಳ್ತನ ಮಾಡ್ತಿದ್ದೀರಾ ಅನ್ನುವಂಥದ್ದು ಈ ದಾಖಲೆ ಆಧಾರಿತವಾಗಿ ಬಹಳ ಸ್ಪಷ್ಟವಾಗಿ ನಿಮ್ಮ ಮೇಲೆ ಆಪಾದನೆಯನ್ನ ಮಾಡ್ತಾ ಇದ್ದೀವಿ. ಮತ್ತು ಏನೊಂದು ಗ್ರಾಹಕರನ್ನ ರಕ್ಷಣೆ ಮಾಡುವಂಥದ್ದು ನಾವೊಂದು ಚುನಾಯಿತ ಪ್ರತಿನಿಧಿಗಳಾಗಿ, ನಾನಾಗ್ಲಿ, ಇಲ್ಲಿ ಇವತ್ತು ವಿಶ್ವನಾಥ್ ಆಗ್ಲಿ, ಇವತ್ತು ನಮ್ಮೆಲ್ಲ ಸ್ನೇಹಿತರುಗಳು, ಜನರನ್ನ ನಾವು ಜನ ಚುನಾಯಿತ ಪ್ರತಿನಿಧಿಗಳು ನಮ್ಮ ಕರ್ತವ್ಯ ಆಗಿದೆ, ಒಂದು ರಾಜಕೀಯ ಪಕ್ಷವಾಗಿ ನಮ್ದು ಕರ್ತವ್ಯ ಆಗಿದೆ ಜನರನ್ನ ರಕ್ಷಣೆ ಮಾಡುವಂಥದ್ದು, ಗ್ರಾಹಕರನ್ನ ರಕ್ಷಣೆ ಮಾಡೋದು. ಹಾಗಾಗಿ ಸ್ಪಷ್ಟವಾಗಿ ಇವತ್ತು ಇಡೀ ವಿಚಾರವನ್ನ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಯಾವ ರೀತಿ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕಾಗಿ, ಜನಕ್ಕೋಸ್ಕರ ಅನುಕೂಲಕ್ಕಲ್ಲ, ಇಲಾಖೆ ಅನುಕೂಲತೆ ಅಲ್ಲ, ಇಲಾಖೆಗೂ ಅನುಕೂಲ ಇಲ್ಲ, ಗ್ರಾಹಕರಿಗೆ ಅನುಕೂಲ ಇಲ್ಲ, ತಮ್ಮ ಲಾಭಕ್ಕಾಗಿ ಈ ಇಡೀ ಸ್ಮಾರ್ಟ್ ಮೀಟರ್ನ ಅಳವಡಿಸಲಿಕ್ಕೆ ಹೊರಟಿದ್ದೀರಾ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಬಯಲಿಗೆ ಹೇಳ್ತಾ ಇದ್ದೀವಿ, ನೀವು ಈ ತಕ್ಷಣ ಕ್ರಮವನ್ನು ವಹಿಸಿಲ್ಲ. ನಾವು ಏನು ಈಗಾಗಲೇ ನಿಶ್ಚಯ ಮಾಡ್ಕೊಂಡಿದ್ವಿ, ಮುತ್ತಕ್ಕೂ ಪಕ್ಷದ ಎಲ್ಲ ವರಿಷ್ಠರಿಗೆ ತಿಳಿಸಿ ಇದನ್ನ ಕೊನೆ ಮುಟ್ಟಿಸ್ತೀವಿ. ಕೊನೆ ಮುಟ್ಟಿಸುವಂಥದ್ದು ಇದು ಇದುವರೆಗೂ ಬಹಳ ಸ್ಪಷ್ಟವಾಗಿ ಯಾವ ರೀತಿ ಸರ್ಕಾರ ತಪ್ಪು ಮಾಡಿದ್ದಾರೆ, ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಬಹಳ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದೀವಿ. ಇದನ್ನ ಕೊನೆಯ ತುದಿಯನ್ನು ಮುಟ್ಟಿಸ್ತೀವಿ, ಲಾಜಿಕಲ್ ಎಂಡಿಗೆ ತಗೊಂಡೋಗ್ತೀವಿ. ಇವರಿಗೆ ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಅನುಭವಿಸಲೇಬೇಕು. ಇನ್ಯಾರೇ ಬೇರೆಯವರು ಈ ರೀತಿ ಮನ ಬಂದಂತೆ ಕಾನೂನನ್ನ ಪಾಲನೆ ಮಾಡಬೇಕಾದ್ರೆ ಕಾನೂನನ್ನೇ ಗಾಳಿಗೆ ತೂರಿ ತಮ್ಮ ಲಾಭಕ್ಕೆ ಮಾಡ್ತಿರುವಂತಹ, ಅನ್ಯಾಯ ಮಾಡ್ಲಿಕ್ಕೆ ಕೊಟ್ಟಿರುವಂತವ್ರಿಗೆ ಕಾನೂನಾತ್ಮಕವಾಗಿ ಕ್ರಮ ವಹಿಸಲಿಕ್ಕೆ ಕಾನೂನು ಚೌಕಟ್ಟಲ್ಲಿ ನಾವು ಸಂಪೂರ್ಣವಾಗಿ ತುದಿಯನ್ನು ಮುಟ್ಟಿಸ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಇವತ್ತು ನಾವೆಲ್ಲರೂ ವಿಶ್ವನಾಥ್ ಆಗಲಿ, ನಡ್ಡಳ್ಳಿ ಸಾಹೇಬರಾಗ್ಲಿ, ಡಾಕ್ಟರ್ ನರೇಂದ್ರ ಅವರು, ಮಾಳವಿಕ್ ಅವರು, ಎಲ್ಲರೂ ರಾಜೀವ್ ಅವರು ಇದ್ದರು, ಎಲ್ಲರೂ ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಜನರ ರಕ್ಷಣೆ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.